ನಮಸ್ಕಾರ ಆತ್ಮೀಯ ಕನ್ನಡದ ಬಂಧುಗಳೇ, ಇವತ್ತು ಏನು ನಮ್ಮ ನಾಡಿಗೆ ಬರಗಾಲ ಬಂದಿದೆ, ಬಿಸಿಲಿನ ತಾಪ ದಿನದಿಂದ ದಿನಕ್ಕೆ ದಗ ದಗ ದಗನ ಉರಿಯುತ್ತಿದೆ. ಇಂಥ ಒಂದು ಬಿಸಿಲಿನ ತಾಪದಲ್ಲಿ ನಾವು ಮಾನವರು ಮನುಷ್ಯರಾಗಿ ಹುಟ್ಟಿ ಒಂದು AC ರೂಮಲ್ಲೇ ಕೂತ್ಕೊಳ್ಳಕ್ ಆಗ್ತಾ ಇಲ್ಲ. ಇನ್ನು ಕಾಡಿನಲ್ಲಿರುವ ಆ ಪಕ್ಷಿ ಪ್ರಾಣಿಗಳ ಕತೆ ಏನಾಗ್ಬೋದು? ಇದಕ್ಕೆ ಸಂಬಂಧಪಟ್ಟ ಹಾಗೆ ಅರಣ್ಯ ಇಲಾಖೆಯವರು ಯಾವೆಲ್ಲ ರೂಪುರೇಷೆಗಳನ್ನ ಸಿದ್ಧಪಡಿಸ್ಕೊಂಡಿದ್ದಾರೆ. ಕಳೆದ ಬಾರಿ ಬಂಡೀಪುರ ಅರಣ್ಯದಲ್ಲಿ ಕಾಡ್ಗಿಚ್ಚಿಗೆ ಸುಮಾರು ಕಾಡು ಸುಟ್ಟೋಯ್ತು, ಬೆಂಕಿಗೆ ಆಹುತಿ ಆಯ್ತು. ಇಂತಹ ಸಂದರ್ಭದಲ್ಲಿ ಮುಂಜಾಗ್ರತೆ ಕ್ರಮಗಳಾಗಿ ನಮ್ಮ ಅರಣ್ಯ ಅಧಿಕಾರಿಗಳು ಯಾವೆಲ್ಲ ಮುಂಜಾಗ್ರತೆ ಕಾರ್ಯಕ್ರಮಗಳನ್ನ ರೆಡಿ ಮಾಡ್ಕೊಂಡಿದ್ದಾರೆ. ಇವತ್ತು ನೋಡಿ, ಇವತ್ತು ನಾಡಲ್ಲಿರ್ತಕ್ಕಂಥ ನಾವು ಮನುಷ್ಯರೇ ಉಸಿರಾಡಕ್ ಆಗ್ತಾ ಇಲ್ಲ, ಬಿಸಿ ಬಿಸಿ ಊಟ ಮಾಡಕ್ ಆಗ್ತಾ ಇಲ್ಲ. ಎಷ್ಟೋ ಜನ ಇವತ್ತು ನಾನ್ ವೆಜ್ ಮಾಂಸಾಹಾರವನ್ನ ಬಿಟ್ಟು ಮಜ್ಜಿಗೆ ಅನ್ನಕ್ಕೆ ಬಂದಿದ್ದಾರೆ. ಇವತ್ತು ನಮ್ಮ ನಾಡಲ್ಲಿ ಜನ ಮಜ್ಜಿಗೆ ಅನ್ನ ತಿಂತಾ ಇದ್ದಾರೆ. ಇಂಥ ನಮ್ಮ ಜನರಿಗೆ ಇಷ್ಟೆಲ್ಲ ಸಮಸ್ಯೆಗಳಾಗ್ತಾ ಇದೆ ಅಂದ್ರೆ, ಇನ್ನು ಕಾಡಲ್ಲಿ ನೀರಿಲ್ಲ, ಮಳೆ ಇಲ್ಲ, ಗಾಳಿ ಮರಗಳ ಸರ್ವನಾಶ ಮಾಡ್ಬಿಟ್ಟಿದ್ದಾರೆ, ಮಾರಣ ಹೋಮ ಮಾಡ್ತಾ ಇದ್ದಾರೆ ಅರಣ್ಯ ಅಧಿಕಾರಿಗಳು, ಭ್ರಷ್ಟ ರಾಜಕಾರಣಿಗಳು, ಭ್ರಷ್ಟ ಅಧಿಕಾರಿಗಳು, ಈ ದೇಶದ್ರೋಹಿಗಳು, ಈ ಪಾಪಿಗಳಿಂದ ಕಾಡು ನಾಶ ಆಗ್ತಾ ಇದೆ, ಸರ್ವನಾಶ ಆಗ್ತಾ ಇದೆ. ಮಾರಣ ಹೋಮ ಮಾಡ್ತಾ ಇದ್ದಾರೆ ಮರಗಳನ್ನ. ಕಾಡಿಂದ ನಾಡಿಗೆ ಪ್ರಾಣಿ ಪಕ್ಷಿಗಳು ಬರುವ ಹಾಗೆ ಮಾಡ್ತಾ ಇದ್ದಾರೆ, ನೋಡಕ್ ಆಗ್ತಾ ಇಲ್ಲ. ಇವತ್ತು ನಾವು ಮೊನ್ನೆ ಚಾಮುಂಡಿ ಬೆಟ್ಟಕ್ಕೆ ನಮ್ಮ ಮೈಸೂರು ಹೃದಯವಂತ ಕನ್ನಡಿಗರ ಬಳಗದಿಂದ ಆ ಪಕ್ಷಿಗಳಿಗೆ ನೀರಿಡುವ ಕಾರ್ಯಕ್ರಮ, ಆ ದಿನಸಿ ಧಾನ್ಯಗಳನ್ನು ಇಡುವ ಕಾರ್ಯಕ್ರಮ ಹಮ್ಮಿಕೊಂಡಿದ್ವಿ. ಪಕ್ಷಿಗಳು ನಾವು ನೀರ್ ಹಾಕ್ತಾ ಇದ್ರೆ ನಮ್ಮ ಮೇಲೆ ಬಂದು ಬೀಳೋ, ಏನ್ ಪ್ರೀತಿ ಮಾಡಕ್ ಬೀಳ್ತಾ ಇದ್ವೋ, ನಮ್ಮನ್ನ ಹರಸಿ ಹಾರೈಸ್ತಾ ಇದ್ವೋ ಅಂತ ಗೊತ್ತಾಗ್ತಾ ಇಲ್ಲ. ಒಂದ್ ಕಣ್ಣಲ್ಲಿ ನೀರ್ ಬರುತ್ತೆ, ಒಂದ್ ಕಣ್ಣಲ್ಲಿ ಇದು ಲಾಲಾರಸ, ಆತರ ಆ ಕಡೆ ಒಂಥರ ರುದ್ರಾವತಾರ ಆಗ್ತಾ ಇದೆ ನೋಡಿ, ಬೆಂಕಿ ಚಂಡಮಾರುತ ಆಗ್ತಾ ಇದೆ, ಆ ರೀತಿ ಆಗ್ತಾ ಇದೆ. ನಮ್ಗೆ ನೋಡಿ ಸಹಿಸಕ್ ಆಗ್ತಾ ಇಲ್ಲ. ಇಂತಹ ಸಂದರ್ಭದಲ್ಲಿ ನಮ್ಮ ನೆಚ್ಚಿನ ಅರಣ್ಯ ಅಧಿಕಾರಿಗಳು, ಕನಿಷ್ಠ ಪಕ್ಷ ಮೇಲಧಿಕಾರಿಗಳು 1.5ರಿಂದ 2 ಲಕ್ಷ 3 ಲಕ್ಷ ಸಂಬಳ ಪಡೆಯುವಂತ ಅಧಿಕಾರಿಗಳು ಏನೆಲ್ಲ ರೂಪರೇಷೆಗಳನ್ನ ಸಿದ್ಧ ಮಾಡ್ಕೊಂಡಿದ್ದೀರಿ ನೀವು? ನಮ್ಮ ಚಾಮುಂಡಿ ಬೆಟ್ಟದಲ್ಲೇ ಈ ಪಾಪ ಇಷ್ಟೊಂದು ಪ್ರಾಣಿ ಸಂಕುಲ ಸರ್ವನಾಶ ಆಗ್ತಾ ಇದೆ ಅಂದ್ರೆ, ಇನ್ನು ನಮಗೆ ಕಾಣ್ದಿರ್ತಕ್ಕಂಥ ಕಾಡಲ್ಲಿ ಪ್ರಾಣಿ ಪಕ್ಷಿಗಳ ರಕ್ಷಣೆ ಯಾವ ರೀತಿ ನಡೀತಾ ಇದೆ? ರಕ್ಷಣೆ ಮಾಡೋ ದಿಕ್ಕಲ್ಲಿ ಅಧಿಕಾರಿಗಳು ಗಮನ ಹರಿಸ್ತಾ ಇಲ್ಲ, ಗಮನ ಹರಿಸ್ತಾ ಇಲ್ಲ ಅಂತ ನಮ್ಗೆ ಮೇಲ್ನೋಟಕ್ಕೆ ಕಾಣ್ತಾ ಇದೆ. ಆ ಬಿಳಿಗಿರಿ ರಂಗನ ಬೆಟ್ಟದಲ್ಲಿ ಕಪಿಗಳಿಗೆ, ಮಲೆ ಮಹದೇಶ್ವರನ ಬೆಟ್ಟದಲ್ಲಿ ಕಪಿಗಳಿಗೆ ನೀರಿಲ್ಲ, ಜಿಂಕೆಗಳಿಗೆ ನೀರಿಲ್ಲ, ಪ್ರಾಣಿ ಸಂಕುಲಕ್ಕೆ ನೀರಿಲ್ಲ, ಮಳೆ ಇಲ್ಲ, ಎಲ್ಲ ಕೆರೆ ಕಟ್ಟೆಗಳೆಲ್ಲ ಬತ್ತೋಗಿದೆ, ಎಲ್ಲ ಕೆರೆ ಕಟ್ಟೆಗಳೆಲ್ಲ ಬತ್ತೋಗಿದೆ. ಇಂತಹ ಸಂದರ್ಭದಲ್ಲಿ ಅರಣ್ಯ ಇಲಾಖೆಯವರು ಯಾವ ರೀತಿ ಕ್ರಮ ತಗೊಂಡಿದ್ದೀರಿ? ದಯಮಾಡಿ ಮುಂದಿನ ದಿನಗಳಲ್ಲಿ, ಕಳೆದ ವರ್ಷ ಆ ಬಂಡೀಪುರ ಅರಣ್ಯ ಪ್ರದೇಶದಲ್ಲಿ ಬೆಂಕಿ ಯಾವ ರೀತಿ ಬೆಂಕಿ ಕಾಡ್ಗಿಚ್ಚು ಹಚ್ಚಿತ್ತು, ಅದಕ್ಕೆ ಅವಕಾಶ ಮಾಡಿಕೊಡ್ಬೇಡಿ. ಅಗ್ನಿಶಾಮಕ ದಳಗಳನ್ನ ಸಂಬಂಧಪಟ್ಟಂತ ಎಲ್ಲ ಇಲಾಖೆಗಳನ್ನ ಜಾಗೃತಗೊಳಿಸಿ ಮುಂದೆ ಈ ರೀತಿ ಅನಾಹುತಗಳಾಗ್ದಂಗೆ, ಪ್ರಾಣಿ ಸಂಕುಲ ನಿರ್ಮೂಲನೆ ಆಗದಂಗೆ ನಿರೋಂಶ ಮಾಡ್ಬಿಡ್ತಾ ಇದ್ರೆ ನೀವು ದಯಮಾಡಿ ನಿಮ್ಗೆ ಕೈ ಮುಗಿದು ನಮ್ಮ ಮೈಸೂರು ಹೃದಯವಂತ ಕನ್ನಡಿಗರ ಬಳಗದಿಂದ ವಿನಯಪೂರ್ವಕವಾಗಿ ಮನವಿ ಮಾಡ್ತಾ ಇದ್ವಿ. ಪ್ರಾಣಿ ಸಂಕುಲಗಳಿಲ್ಲ ಅಂದ್ರೆ ನಾವು ನೀವೇನು ಇದ್ದು ಏನು ಪ್ರಯೋಜನ ಇಲ್ಲ. ಆತ್ಮೀಯ ಅರಣ್ಯ ಅಧಿಕಾರಿಗಳೇ, ದಯಮಾಡಿ ನಿಮ್ಗೊಂದು ಒಳ್ಳೆ ಪವಿತ್ರವಾದಂತ ಸ್ಥಾನ, ಬ್ರಹ್ಮ ವಿಷ್ಣು ಮಹೇಶ್ವರರಿಗೆ ಯಾವ ರೀತಿ ಒಂದು ಸ್ಥಾನ ಇದೆಯೋ ಅದೇ ರೀತಿ ನಿಮ್ಗೆ ಒಂದು ಒಳ್ಳೆ ಉನ್ನತವಾದಂತ ಸ್ಥಾನ ಸಿಕ್ಕಿದೆ. ಆ ಸ್ಥಾನಕ್ಕೆ ಜೀವ ತುಂಬುವ ದಿಕ್ಕಲ್ಲಿ, ಪ್ರಾಣಿ ಸಂಕುಲವನ್ನ ಮೇಲ್ದರ್ಜೆಗೆ ಏರಿಸುವ ದಿಕ್ಕಲ್ಲಿ, ಪ್ರಾಣಿ ಸಂಕುಲ ಸಂತಾನ ಹೆಚ್ಚು ಆಗುವ ರೀತಿಯಲ್ಲಿ ಆ ಪ್ರಾಣಿ ಪಕ್ಷಗಳಿಗೆ ನಾವೆಲ್ಲ ನೆರವಾಗ್ಬೇಕಾಗಿದೆ. ಆ ಸಂಬಂಧಪಟ್ಟಂತ ಆ ಆಸು ಬೆಟ್ಟ ಆಸುಪಾಸುಗಳಲ್ಲಿ ಇರ್ತಕ್ಕಂಥ ನನ್ನೆಲ್ಲ ಈ ಮತದಾರ ಬಂಧುಗಳು, ಈ ಸಾರ್ವಜನಿಕರು ಹೆಚ್ಚಿನ ಶಕ್ತಿ, ಹೆಚ್ಚಿನ ರೀತಿಯಲ್ಲಿ ಈ ನಮ್ಮ ಅರಣ್ಯ ಅಧಿಕಾರಿಗಳು ಸಹ ಸಹಾಯ ನೀಡುವುದರ ಮೂಲಕ ನೀವು ಸಹ ಒಂದು ಅಳಿಲು ಸೇವೆ ಮಾಡಬೇಕು ಅಂತ ನಮ್ಮ ಮೈಸೂರು ಹೃದಯವಂತ ಕನ್ನಡಿಗರ ಬಳಗದಿಂದ ಸಮಸ್ತ ನಾಡಿನ ಜನರ ಪರವಾಗಿ ನಮ್ಮ ಅರಣ್ಯ ಅಧಿಕಾರಿಗಳಿಗೆ ಹೃದಯಪೂರ್ವ ನಮನಗಳನ್ನ ತಿಳಿಸ್ತಾ ಇದ್ದೇವೆ. ದಯಮಾಡಿ ಹೆಚ್ಚಿನ ಹೆಚ್ಚಿನ ದಿಕ್ಕಲ್ಲಿ ಪ್ರಾಣಿ ಸಂಕುಲವನ್ನ ನಾವು ಜೋಪಾನವಾಗಿ ಕಾಪಾಡಿಕೊಳ್ಳೋ ದಿಕ್ಕಲ್ಲಿ ನಮ್ಮ ಅರಣ್ಯ ಅಧಿಕಾರಿಗಳು ಹೋಗ್ಬೇಕು ಅಂತ ಮತ್ತೊಮ್ಮೆ ಮಗದೊಮ್ಮೆ ನಮ್ಮ ಮೈಸೂರು ಹೃದಯವಂತ ಕನ್ನಡಿಗರ ಬಳಗದಿಂದ ಮನವಿ ಮಾಡುವುದರ ಮೂಲಕ ನಮ್ಮ ಒತ್ತಾಯವನ್ನ ಒತ್ತಾಯಿಸುತ್ತಿದ್ದೇವೆ. ಧನ್ಯವಾದಗಳು, ನಮಸ್ಕಾರ.